ನಮಸ್ತೆ ಫ್ರೆಂಡ್ಸ್, Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನೋಡಿ ಟೊಮೆಟೊ ಮತ್ತು ಗೋಧಿ ಹಿಟ್ಟು ತಗೊಂಡು ಬಂದಿದ್ದೀನಿ. ಒಂದು ಅದ್ಭುತವಾಗಿರುವಂತಹ, ಅದು ಸರಳವಾಗಿ ಮಾಡುವ ರೀತಿಯಲ್ಲಿ ಟೇಸ್ಟಿಯಾಗಿ ಒಂದು recipe ಮಾಡ್ತಾ ಇದ್ದೀನಿ. breakfast recipe ಇದು. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ನೋಡಿ, ಅದಕ್ಕೋಸ್ಕರ ಮೊದಲೊಂದು ಕಡಾಯಿ ತಗೊಳ್ಳಿ. ಅದಕ್ಕೆ ನಾನಿಲ್ಲಿ ಎರಡು ಟೀ ಸ್ಪೂನ್ನಷ್ಟು ತೆಂಗಿನ ಎಣ್ಣೆ ಹಾಕ್ತಾ ಇದ್ದೀನಿ. ಅದಕ್ಕೆ ಒಂದು ಮೊದಲು ಸ್ಟವ್ ಆನ್ ಮಾಡ್ಕೊಳ್ಳಿ, ಬಿಸಿ ಮಾಡ್ಕೊಳ್ಳಿ. ಅದಕ್ಕೆ ಒಂದು ಅರ್ಧ ಟೀ ಸ್ಪೂನ್ನಷ್ಟು ಜೀರಿಗೆ, ಆಮೇಲೆ ಒಂದು ತುಂಡು ಶುಂಠಿ, ಒಂದು ಮೂರು ಎಸಳು ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಅದರ ಜೊತೆ ಒಂದು ಹಸಿಮೆಣಸಿನ್ಕಾಯಿ ಇಷ್ಟು ಹಾಕ್ಬಿಟ್ಟು ಮೊದಲು ಕರಿಬೇವನ್ನು ಕೂಡ ಹಾಕ್ಕೊಳ್ಳಿ. ಎಲ್ಲ ಕೂಡ ಒಂದು ಸಲ ಸ್ವಲ್ಪ ಹುರಿಬೇಕು, ಸ್ವಲ್ಪ ಕಲರೆಲ್ಲ ಚೇಂಜ್ ಆಗಿ ಬರಲಿ. ಅದರ ಜೊತೆ ಸ್ವಲ್ಪ ಇಂಗು, ಒಂದು ಕಾಲು ಟೀ ಸ್ಪೂನ್ನಷ್ಟು ಇಂಗು ಕೂಡ ಸೇರಿಸ್ತಾ ಇದ್ದೀನಿ. ಆಮೇಲೆ ಮೂರು ಬ್ಯಾಡಿಗೆ ಮೆಣಸು, ಅದನ್ನು ಈ ರೀತಿ ಕಟ್ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ. ಇದು ಮೊದಲು ಸ್ವಲ್ಪ ರೋಸ್ಟ್ ಮಾಡಿರೋದು, ಆದ ಕಾರಣ ಇವಾಗ ಹಾಕ್ತಾ ಇರೋದು. ಮೊದಲು ಇದನ್ನು ಚೆನ್ನಾಗಿ ಹುರಿಬೇಕು. ಇದೇ ರೀತಿ ಹುರ್ಕೊಳ್ಳಿ. ನೋಡಿ, ಇವಾಗ ಇದು ಫುಲ್ಲಾಗಿ ಹುರ್ಕೊಂಡಿದ್ದೀನಿ. ಇನ್ನು ಇದಕ್ಕೆ ಒಂದು ಟೀ ಸ್ಪೂನ್ ಉದ್ದಿನಬೇಳೆ, ಒಂದು ಟೀ ಸ್ಪೂನ್ ಕಡಲೆಬೇಳೆ ಇದು ಹಾಕ್ಕೊಂಡ್ರೆ ಚೆನ್ನಾಗಿ ಪರಿಮಳ ಬರುತ್ತೆ, ಅದಕ್ಕೆ ಕಾರಣ ಹಾಕ್ಕೊಂಡಿದ್ದೀನಿ. ನೋಡಿ, ಇದನ್ನು ಕೂಡ ಚೆನ್ನಾಗಿ ಹುರಿಬೇಕು. ನೋಡಿ, ಇವಾಗ ಒಳ್ಳೆ ಕೆಂಪಾಗಿದೆ ಉದ್ದಿನಬೇಳೆ ಕಡಲೆಬೇಳೆ ಎಲ್ಲ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಇದಕ್ಕೆ ಮೂರು ಟೊಮೆಟೊ ಹಾಕ್ತಾ ಇದ್ದೀನಿ. ಇವಾಗ ನೀವು ಊರ ಟೊಮೆಟೊ ಸಿಗುತ್ತಲ್ವ, ಸ್ವಲ್ಪ ಹುಳಿ ಜಾಸ್ತಿ ಇರುತ್ತೆ, ಅದಾದ್ರೆ ಒಂದು ಎರಡು ಹಾಕ್ಕೊಂಡ್ರೆ ಸಾಕು. ದೊಡ್ಡ ಟೊಮೆಟೊ ಇದ್ರೆ ಆ ರೀತಿ, ಹುಳಿ ಇಲ್ಲದಾದ್ರೆ ಮೂರು ಹಾಕ್ಕೊಳ್ಳಿ. ನೋಡಿ, ಇನ್ನು ಇದಕ್ಕೊಂದು ಕಾಲು ಟೀ ಸ್ಪೂನ್ ಅರಿಶಿನ ಹುಡಿ, ಆಮೇಲೆ ಒಂದು ಅರ್ಧ ಟೀ ಸ್ಪೂನ್ನಷ್ಟು ಗರಂ ಮಸಾಲಾನು ಹಾಕ್ತಾ ಇದ್ದೀನಿ. ಅದನ್ನು ಸ್ವಲ್ಪ ಹುರ್ಕೊಳ್ಳಿ. ಅಂದರೆ ಇದು ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದು ಮೆತ್ತಗೆ ಆಗಬೇಕು, ಅಷ್ಟೊತ್ತು ಹುರಿಬೇಕು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಂಡು ಇದು ಸ್ವಲ್ಪ ಬೇಯಲಿ, ಅಷ್ಟೊತ್ತು ವೆಯ್ಟ್ ಮಾಡೋಣ. ನೋಡಿ, ಇವಾಗ ಚೆನ್ನಾಗಿ ಬೆಂದು ಸಿಕ್ಕಿದೆ ನಮಗೆ. ನೋಡಿ, ಈ ರೀತಿ ಇದೆ, ಸಾಕು. ನಮಗಿನ್ನು ಸ್ಟವ್ ಆಫ್ ಮಾಡ್ಬೋದು. ಆಫ್ ಮಾಡಿಬಿಟ್ಟು ಫುಲ್ಲಾಗಿ ಆರಿದ ಮೇಲೆ ಇದನ್ನು ರುಬ್ಬಬೇಕು. ನೋಡಿ, ನಾನು ನೀರೇನು ಹಾಕ್ಕೊಂಡಿಲ್ಲ, ಹಾಗೆ ನುಣ್ಣಗೆ ರುಬ್ಬಿ ತಂದಿದ್ದೀನಿ. ಇನ್ನೊಂದು ಮಿಕ್ಸಿಂಗ್ ಬೌಲಿಗೆ ನಾನು ಇಲ್ಲಿ ಎರಡು ಕಪ್ಪು ಗೋಧಿ ಹಿಟ್ಟು ತಗೋತಾ ಇದ್ದೀನಿ. ನಾವು ಮೂರು ಟೊಮೆಟೊ ಹಾಕೊಂಡಿದ್ದೀವಲ್ವ, ಅದಕ್ಕೆ ಎರಡು ಕಪ್ಪು ಗೋಧಿ ಹಿಟ್ಟು ಹಾಕ್ಬೋದು. ಆಮೇಲೆ ಕ್ರಿಸ್ಪಿಯಾಗಿ ಬರೋದಕ್ಕೋಸ್ಕರ ಅರ್ಧ ಕಪ್ಪು ರವೆ, ಅಕ್ಕಿ ಹಿಟ್ಟು ಬೇಕಿದ್ರೆ ಅಕ್ಕಿ ಹಿಟ್ಟನ್ನು ಹಾಕ್ಬೋದು. ಇನ್ನು ನೋಡಿ, ಸ್ವಲ್ಪ ಓಂ ಕಾಳು ಹಾಕ್ತೀನಿ. ಅದನ್ನು ಈ ರೀತಿ ಕ್ರಷ್ ಮಾಡಿ ಹಾಕ್ಕೊಳ್ಳಿ, ಒಳ್ಳೆ ಫ್ಲೇವರು ಸಿಗುತ್ತೆ, ಹೆಲ್ತಿಗೂ ಒಳ್ಳೆಯದು, ಆದ ಕಾರಣ ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ನೋಡಿ ಈ ಹಿಟ್ಟಿಗೆ ಎಷ್ಟು ಬೇಕಷ್ಟು ಮಾತ್ರ ಹಾಕ್ಕೊಳ್ಳಿ, ಮಸಾಲೆಗೆ ನಾವು ಆವಾಗ ಹಾಕ್ಕೊಂಡಿದ್ದೀವಲ್ವಾ. ಇನ್ನು ಇದನ್ನು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಬೇಕು, ಎಲ್ಲ ಕೂಡ ಒಂದ್ಸಲ ಮಿಕ್ಸ್ ಆಗಲಿ, ರವೆ ಉಪ್ಪು ಎಲ್ಲ ಕೂಡ ಮಿಕ್ಸ್ ಆಗಲಿ. ಇನ್ನು ಇದಕ್ಕೆ ನೀ ನಾವು ರೆಡಿ ಮಾಡಿಟ್ಟಿರುವ ಪೇಸ್ಟ್ ಇದೆಯಲ್ವ, ಅದನ್ನು ಹಾಕಬೇಕು. ನೋಡಿ, ಈ ರೀತಿ ಹಾಕ್ಕೊಳ್ಳಿ. ಆಮೇಲೆ ಮಿಕ್ಸಿ ಜಾರಿಗೆಲ್ಲ ನೀರು ಹಾಕ್ಬಿಟ್ಟು ಒಂದು ಕಪ್ಪು ನೀರು ಇದಕ್ಕೆ ಹಾಕ್ತಾ ಇದ್ದೀನಿ. ಮೊದಲು ನೀರು ಒಮ್ಮೆಲೆ ಹಾಕಬಾರ್ದು, ಸ್ವಲ್ಪ ಸ್ವಲ್ಪ ನೋಡಿಕೊಂಡು ಸೇರಿಸಬೇಕು. ಮೊದಲು ನಾನಿವಾಗ ಒಂದು ಕಪ್ಪು ನೋಡಿ ಈ ರೀತಿ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತೀನಿ. ಆಮೇಲೆ ಬೇಕಿದ್ರೆ ಪುನಃ ಸೇರಿಸ್ಕೊಂಡ್ರೆ ಸಾಕು.
ನೋಡಿ, ಇವಾಗ ಒಂದು ಕಪ್ಪು ಫುಲ್ಲಾಗಿ ಹಾಕ್ಕೊಂಡಿದ್ದೀನಿ. ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಗಂಟಿಲ್ಲದೆ ಮಿಕ್ಸ್ ಮಾಡಬೇಕು. ಈ ರೀತಿ ವಿಸ್ಕಾದರೆ ಗಂಟಿಲ್ಲದೆ ಸಿಗುತ್ತೆ ನಮಗೆ. ಪುನಃ ಒಂದು ಕಪ್ ನೀರು ತಗೊಂಡಿದ್ದೀನಿ, ಅದನ್ನು ಅದೇ ರೀತಿ ಸ್ವಲ್ಪ ಸ್ವಲ್ಪ ನೋಡಿಕೊಂಡು ಹಾಕ್ಕೊಳ್ಳಿ. ಆ ಒಂದು ಕಪ್ ನೀರು ಫುಲ್ಲಾಗಿ ಹಾಕ್ಕೊಂಡಿದ್ದೀನಿ. ಟೋಟ್ಲಿ ಎರಡು ಕಪ್ ನೀರು ಹಾಕ್ಕೊಂಡ್ಬಿಟ್ಟು ಹಿಟ್ಟು ನೋಡಿ ಈ ರೀತಿ ಹದ ಮಾಡಬೇಕು. ಉದ್ದಿನ ದೋಸೆ ಎಲ್ಲ ಇರುತ್ತಲ್ವ, ಅದಕ್ಕಿಂತ ಸ್ವಲ್ಪ ಗಟ್ಟಿ ಜಾಸ್ತಿ ಇರಬೇಕು. ನೋಡಿ, ಮೇಲಿಂದ ಕೆಳಗಡೆ ಬೀಳುವಾಗ ನಿಧಾನಕ್ಕೆ ಬೀಳೋ ರೀತಿಯಲ್ಲಿ ಇರಬೇಕು. ಈ ಹದಕ್ಕೆ ಬಂದರೆ ಸಾಕು. ಇನ್ನೊಂದು ದೋಸೆ ಕಾವಲಿ ಬಿಸಿ ಮಾಡ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡ್ಕೊಳ್ಳಿ. ಈ ರೀತಿ ನಾವು ರೆಡಿ ಮಾಡಿಟ್ಟಿರುವ ಹಿಟ್ಟನ್ನು ಹಾಕ್ಬಿಟ್ಟು ದೋಸೆ ಮಾಡಿದ್ರಂತೂ ಸೂಪರ್ ಆಗಿರುವಂಥ ಒಂದು ಟೊಮೆಟೊ ದೋಸೆ ರೆಡಿ ಆಗುತ್ತೆ. ಅಂದರೆ ಇದಕ್ಕೆ ನಮಗೆ ಏನು ಗ್ರೇವಿ, ಚಟ್ನಿ ಆ ಥರ ಏನೂ ಬೇಡ. ಇದನ್ನು ಹಾಗೆ ಬಿಸಿ ಬಿಸಿಯಾಗಿ ತಿನ್ಬೋದು, ಸೂಪರ್ ಆಗಿರುತ್ತೆ. ನೀವು ಗೋಧಿ ಹಿಟ್ಟಲ್ಲಿ ಈ ರೀತಿ ಒಂದು ದೋಸೆ ಮಾಡಿಲ್ಲ ಅಂದರೆ ಇವತ್ತೇ ಒಂದು ಸಲ ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಾಗಿದೆ ಅಂತ ಫೀಡ್ಬ್ಯಾಕ್ ತಿಳಿಸೋದಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಮಗೆ ಇದು ಸಾಫ್ಟಾಗಿನೂ ಮಾಡ್ಬೋದು, ಕ್ರಿಸ್ಪಿಯಾಗಿನೂ ಮಾಡ್ಬೋದು. ನಾನು ಇದು ನೋಡಿ ಮೊದಲು ಸಾಫ್ಟಾಗಿ ಮಾಡ್ತೀನಿ. ಸ್ವಲ್ಪ ತುಪ್ಪ ಸ್ಪ್ರೆಡ್ ಮಾಡ್ತಾ ಇದ್ದೀನಿ, ಇದನ್ನು ಎಬ್ಬಿಸ್ತಾ ಇದ್ದೀನಿ. ನೋಡಿ, ಸ್ವಲ್ಪ ದೋಸೆ ಸಾಫ್ಟ್ ಆಗಿರುತ್ತೆ, ಅಂದರೆ ಮೆತ್ತಗಿರುತ್ತೆ. ನೋಡಿ, ಇದನ್ನು ತೆಗಿತಾ ಇದ್ದೀನಿ, ಎಬ್ಬಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಆ ಕಲರು, ರುಚಿ, ಪರಿಮಳ ಎಲ್ಲ ಕೂಡ ಒಟ್ಟಾಗಿ ನಿಂತಿರುವಂತಹ ಒಂದು ದೋಸೆ ಅಂತಾನೆ ಹೇಳ್ಬೋದು. ನೋಡಿ, ಹೆಲ್ದಿ ಆಗಿರುವಂಥ ಒಂದು ದೋಸೆ, ಸೂಪರ್ ಆಗಿರುವಂಥ ಒಂದು ಟೊಮೆಟೊ ದೋಸೆ ನೋಡಿ ರೆಡಿಯಾಗಿದೆ. ಇದೊಳ್ಳೆ ಸಾಫ್ಟ್ ಆಗಿರುತ್ತೆ. ಇನ್ನೊಂದು ಕ್ರಿಸ್ಪಿಯಾಗಿ ಕೂಡ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ಅದೇ ರೀತಿ ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡಿಬಿಟ್ಟು ಹಿಟ್ಟನ್ನು ಹಾಕ್ಬಿಟ್ಟು ದೋಸೆ ಮಾಡ್ಕೊಳ್ಳಿ. ನಂದಿದು ಸಣ್ಣ ಕಾವಲಿ, ಆದ ಕಾರಣ ಸಣ್ಣ ಸಣ್ಣ ದೋಸೆ ರೆಡಿ ಆಗುತ್ತೆ. ನೋಡಿ, ಈ ರೀತಿ ಮಾಡಿಬಿಟ್ಟು ಹಿಟ್ಟು ನೋಡಿ ಇದೇ ಹದದಲ್ಲಿ ಇರಬೇಕು, ಜಾಸ್ತಿ ನೀರಾಗಬಾರ್ದು. ಇನ್ನು ಇದನ್ನು ಕೂಡ ಬೇಯಿಸ್ಕೊಳ್ಳಿ. ಕ್ರಿಸ್ಪಿಯಾಗಿ ಬೇಕಿದ್ರೆ ಸ್ವಲ್ಪ ಜಾಸ್ತಿ ಹೊತ್ತು ಬೇಯಿಸ್ಕೊಳ್ಳಿ. ಓಪನ್ ಮಾಡಿಬಿಟ್ಟು ಇನ್ನು ಸ್ವಲ್ಪ ತುಪ್ಪ ಸ್ಪ್ರೆಡ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಹಾಗೆ ಬೇಯಿಸ್ಕೊಳ್ಳಿ. ನೋಡಿ, ಈ ರೀತಿ ಸ್ವಲ್ಪ ಗರಿ ಗರಿಯಾಗಿ ಮಾಡ್ಕೊಂಡಿದ್ದೀನಿ. ನೋಡಿ ಯಾವ ರೀತಿ ಇದೆ ಅಂತ. ಸೂಪರ್ ಆಗಿರುವಂತಹ ಒಂದು ಟೊಮೆಟೊ ದೋಸೆ. ಸಾಫ್ಟ್ ಬೇಕಿದ್ರೆ ಸಾಫ್ಟ್, ಕ್ರಿಸ್ಪಿ ಬೇಕಿದ್ರೆ ಕ್ರಿಸ್ಪಿ. ನೋಡಿ, ಎಲ್ಲ ರೆಡಿಯಾಗಿದೆ. ಬಿಸಿ ಬಿಸಿ ದೋಸೆ ಜೊತೆ ಸ್ವಲ್ಪ ತುಪ್ಪ ಎಲ್ಲ ಹಾಕ್ಬಿಟ್ಟು ತಿಂದ್ರಂತೂ ಗಮ್ಮತ್ತು ಅಂತ ಹೇಳ್ಬೋದು. ನೋಡಿ, ಸಾಫ್ಟ್ ದೋಸೆ ಯಾವ ರೀತಿ ಇದೆ ಅಂತ ನೋಡಿ. ಬೇಕಿದ್ರೆ ಚಟ್ನಿ ಜೊತೆ ಎಲ್ಲ ತಿನ್ಬೋದು, ಆದರೆ ಇದನ್ನು ಹಾಗೇ ಕೂಡ ತಿನ್ನೋದಿಕ್ಕೂ ನಮಗೆ ಸೂಪರಾಗಿ ಸಿಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಆಮೇಲೆ ನೀವು ಫಸ್ಟ್ ಟೈಮ್ ಈ ಚಾನಲ್ ನೋಡೋರಾಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅದರ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಅದರಲ್ಲಿ ಬರುವ ಆಲ್ ಆಪ್ಷನ್ಗೆ ಕ್ಲಿಕ್ ಮಾಡಿ. ಹಾಗಿದ್ರೆ ಮಾತ್ರ ನಾನು ಹಾಕುವ ಹೊಸ ಹೊಸ ವಿಡಿಯೋಸ್ಗಳ ನೋಟಿಫಿಕೇಶನ್ ಎಲ್ಲ ನಿಮಗೆ ಸಿಗುತ್ತೆ, ಇಲ್ಲಾಂದರೆ ಅದು ಸಿಗಲ್ಲ. ಆದ ಕಾರಣ ದಯವಿಟ್ಟು ಆ ರೀತಿನೂ ಮಾಡ್ಕೊಳ್ಳಿ. ಇನ್ನೊಂದು ಹೊಸ ವೆರೈಟಿ ಟೇಸ್ಟಿ ಆಗಿರುವಂತಹ recipe ಜೊತೆನೇ ಬರ್ತೀನಿ. Okay, thank you.